ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸುಲಭ ವಿಧಾನದಲ್ಲಿ ಗ್ರೀನ್ ಮಸಾಲ ಪ್ರಾನ್ಸ್ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಾನ್ಸ್ ಬಿರಿಯಾನಿ ಮಾಡಲಿಕ್ಕೆ ಇಲ್ಲಿ ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ಬಾಸ್ಮತಿ ರೈಸ್ ಹಾಕ್ತಾ ಇದ್ದೇನೆ. 2 ಗ್ಲಾಸ್ ಅಂದರೆ ಅರ್ಧ ಕೆ ಜಿನಷ್ಟು ರೈಸ್ ಆಗ್ತದೆ. ಈಗ ಇದನ್ನು 2-3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಇದಕ್ಕೆ ನೀರು ಹಾಕಿ ಇದನ್ನು 30 ನಿಮಿಷದವರೆಗೆ ನೆನೆಯಲಿಕ್ಕೆ ಬಿಡಬೇಕು. ಇಲ್ಲಿ ನಾನು ಬಿರಿಯಾನಿ ಮಾಡಲಿಕ್ಕೆ ಅರ್ಧ ಕೆಜಿ ಪ್ರಾನ್ಸ್ ತಗೊಂಡಿದ್ದೇನೆ. ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಅದರ ಬ್ಯಾಕ್ ಸೈಡ್ ಒಂದು ಕಪ್ಪಾಗಿ ಉದ್ದಕ್ಕಿರ್ತದೆ, ಅದನ್ನು ಕೂಡ ತೆಗೆದು ಬಿಡಬೇಕು. ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಈಗ ಮ್ಯಾರಿನೇಟ್ ಮಾಡಲಿಕ್ಕೆ ಮೊದಲಿಗೆ 1 ಚಮಚದಷ್ಟು ಬಿರಿಯಾನಿ ಮಸಾಲ ಪುಡಿ ಹಾಕ್ತಾ ಇದ್ದೇನೆ. ಈ ಬಿರಿಯಾನಿ ಮಸಾಲ ಖಾರ ಜಾಸ್ತಿ, ಹಾಗಾಗಿ 1 ಚಮಚ ಮಾತ್ರ ಹಾಕಿದ್ದೇನೆ. ನಮಗೆ ಖಾರ ಜಾಸ್ತಿ ಬೇಡ. ಆನಂತರ ಇನ್ನೊಂದು ಬಿರಿಯಾನಿ ಮಸಾಲ ನಾನು ಅರ್ಧ ಚಮಚದಷ್ಟು ಹಾಕ್ತಾ ಇದ್ದೇನೆ. ಇದು ಖಾರ ಇಲ್ಲ ಈ ಮಸಾಲ ಪುಡಿ. 1/4 ಚಮಚದಷ್ಟು ಶಾಹಿ ಜೀರಾ ಹಾಕಿದ್ದೇನೆ. ಹಾಗೆಯೇ 1/4 ಚಮಚದಷ್ಟು ಅರಿಶಿನ ಪುಡಿ ಹಾಕಿದ್ದೇನೆ. ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಕಟ್ ಮಾಡಿದ ಪುದೀನವನ್ನು ಹಾಕಿದ್ದೇನೆ. ನಿಮ್ಮ ಹತ್ರ ಯಾವ ಬಿರಿಯಾನಿ ಮಸಾಲ ಪುಡಿ ಇದೆ ಅದನ್ನೇ ನಿಮ್ಮ ಖಾರಕ್ಕೆ ತಕ್ಕಾಗಿ ನೋಡಿ ಹಾಕಿಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆನಂತರ
ಅರ್ಧ ಕಪ್ಪು ಮೊಸರನ್ನು ಗಂಟು ಇರದ ಹಾಗೆ ಚೆನ್ನಾಗಿ ಬೀಟ್ ಮಾಡಿಕೊಂಡು ಆನಂತರ ಹಾಕಿ.
ಆನಂತರ ಅರ್ಧ ಲಿಂಬೆ ರಸವನ್ನು ಹಾಕಿ ಒಂದ್ಸಲ ಇದನ್ನು ಸರಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ 15 ನಿಮಿಷದಿಂದ 30 ನಿಮಿಷದವರೆಗೆ ಇಡ್ಬೋದು. ಗ್ಯಾಸ್ ಆನ್ ಮಾಡಿ ತವ ಬಿಸಿ ಆಗಲು ಇಟ್ಟು ಇದಕ್ಕೆ ಒಂದು ಸ್ವಲ್ಪ 1 ಚಮಚದಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಕುಕ್ಕಿಂಗ್ ಆಯಿಲ್ ಸ್ವಲ್ಪ ಬಿಸಿ ಆಗುವಾಗ 3 ಚಿಕ್ಕ ತುಂಡು ಶುಂಠಿ, ಹಾಗೆ ಒಂದು 20 ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯ ಸಿಪ್ಪೆ ತೆಗಿಲಿಲ್ಲ, ಹಾಗಾಗಿ ಮೊದಲಿಗೆ ನಾವು ಶುಂಠಿ ಮತ್ತು ಈ ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಳ್ಬೇಕು. ಈ ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗಬೇಕು. ಆಗ ನಾವು ಗ್ರೈಂಡ್ ಮಾಡುವಾಗ ಅದು ನುಣ್ಣಗೆ ಗ್ರೈಂಡ್ ಆಗ್ತದೆ. ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಇದಕ್ಕೆ 3 ಕಾಯಿ ಮೆಣಸು ಹಾಕಿದ್ದೇನೆ, ಅಥವಾ ನಮ್ಮ ಖಾರಕ್ಕೆ ತಕ್ಕಾಗಿ ಕಾಯಿ ಮೆಣಸು ಹಾಕಿಕೊಳ್ಬೇಕು. ಈಗ ಇದಕ್ಕೆ ಮೀಡಿಯಮ್ ಸೈಜಿನ 3 ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಈ ಈರುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗೋ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಪುದೀನವನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಹಾಕಬೇಕು. ಇದು ಸ್ವಲ್ಪ ಕೆಂಪಾಗಿ ಫ್ರೈ ಆಗಬೇಕು, ಅಷ್ಟರವರೆಗೆ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇದು ಈ ರೀತಿ ಇಷ್ಟು ಕೆಂಪಾಗಿ ಫ್ರೈ ಆದರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಇದು 2 ಈರುಳ್ಳಿ ಫ್ರೈ ಮಾಡಲಿಕ್ಕೆ, ಹಾಗಾಗಿ ನಾನಿಲ್ಲಿ ನೋಡಿ ಮಧ್ಯದ ಈ ಪಾರ್ಟ್ ತೆಗಿಬೇಕು. ತೆಗೆದು ನಂತರ ಇದನ್ನು ಸಪೂರವಾಗಿ ಕಟ್ ಮಾಡಿಕೊಳ್ಬೇಕು. ಬಿರಿಯಾನಿಗೆ ಫ್ರೈ ಮಾಡಿದ ಈರುಳ್ಳಿ ಇಲ್ಲದಿದ್ದರೆ ಅಷ್ಟು ರುಚಿಯಾಗುವುದಿಲ್ಲ, ಹಾಗಾಗಿ ನಾನಿಲ್ಲಿ 2 ಈರುಳ್ಳಿಯನ್ನು ಫ್ರೈ ಮಾಡಲಿಕ್ಕೆ ಕಟ್ ಮಾಡಿದ್ದೇನೆ. ಈಗ ಕಡಾಯಿ ಬಿಸಿ ಆಗಲು ಇಟ್ಟು ಇದಕ್ಕೆ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿದ್ದೇನೆ. ಇದು ಕುಕ್ಕಿಂಗ್ ಆಯಿಲ್ ಸ್ವಲ್ಪ ಬಿಸಿ ಆಗುವಾಗ ಈ 2 ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿ ಇದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಆಗುವ ತನಕ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಜಾಸ್ತಿ ಕಪ್ಪಗೆ ಆಗಬಾರ್ದು.
ಈಗ ಇದು ಫ್ರೈ ಆಗ್ತಾ ಇರಲಿ, ಅಷ್ಟರವರೆಗೆ ನಾವು ಮಸಾಲೆಯನ್ನು ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ಇಲ್ಲಿ ಮೊದಲು ನಾವು ಫ್ರೈ ಮಾಡಿಟ್ಟ ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿದನ್ನು ನುಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಇವಾಗ ಗ್ರೀನ್ ಮಸಾಲ ಗ್ರೈಂಡ್ ಆಗಿದೆ. ಫ್ರೈ ಮಾಡಲಿಕ್ಕಿಟ್ಟ ಈರುಳ್ಳಿ ಕೂಡ ನೋಡಿ ಫ್ರೈ ಆಗಿದೆ. ಗ್ಯಾಸನ್ನೀಗ ಫುಲ್ಲು ನಾನು ಸ್ಲೋ ಮಾಡಿದ್ದೇನೆ. ಈಗ ಇದನ್ನು ಬೇಗ ತೆಗೆದು ಬಿಡಬೇಕು, ಇಲ್ಲದಿದ್ದರೆ ಇದು ಜಾಸ್ತಿ ಹೊತ್ತಿಟ್ಟರೆ ಕಪ್ಪಗಾಗಿ ಬಿಡ್ತದೆ. ಫ್ರೈ ಆದ ಈರುಳ್ಳಿ ತೆಗೆದ ನಂತರ ಆ ಉಳಿದ ಎಣ್ಣೆಯ ಜೊತೆಗೆ ಇಲ್ಲಿ 2 ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ಅದಕ್ಕೆ ನಾನಿಲ್ಲಿ ಒಂದು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ಒಂದು ಟೊಮೆಟೊ ಸಾಕು, ಯಾಕೆಂದರೆ ನಾವು ಮೊದಲಿಗೆ ಲಿಂಬು ರಸ ಮತ್ತು ಮೊಸರು ಕೂಡ ಹಾಕಿದ್ದೇವೆ. ಹಾಗಾಗಿ ಒಂದು ಟೊಮೆಟೊ ಹಾಕಿದರೆ ಸಾಕು. ಟೊಮೆಟೊ ಚೆನ್ನಾಗಿ ನೋಡಿ ಈ ರೀತಿ ಫ್ರೈ ಆಗಬೇಕು. ಆನಂತರ ಇದಕ್ಕೆ ಮ್ಯಾರಿನೇಟ್ ಮಾಡಿದ ಈ ಪ್ರೌನ್ಸನ್ನು ಹಾಕಿಕೊಳ್ಬೇಕು. ಪ್ರೌನ್ಸ್ ಹಾಕಿದ ನಂತರ ಇದನ್ನು 2 ನಿಮಿಷದವರೆಗೆ ಈ ಎಣ್ಣೆಯಲ್ಲಿ ಇದು ಫ್ರೈ ಆಗಬೇಕು. ಪ್ರೌನ್ಸ್ 2 ನಿಮಿಷ ಫ್ರೈ ಆದ ನಂತರ ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಈ ಗ್ರೀನ್ ಮಸಾಲ ಹಾಕಿಕೊಳ್ಬೇಕು. ಒಂದು ಸಲ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕಿನ್ನು ನೀರು ಜಾಸ್ತಿ ಹಾಕೋದು ಬೇಡ. ಹಾಗಾಗಿ ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಮಿಕ್ಸಿ ಜಾರಿಗೆ ನೀರು ಹಾಕಿ ಆ ನೀರನ್ನು ಇದಕ್ಕೆ ಹಾಕಿದ್ದೇನೆ ಅಷ್ಟೇ. ಈಗ ಇದನ್ನು ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಆನಂತರ ಇದನ್ನು ಮೀಡಿಯಂ ಫ್ಲೇಮಲ್ಲಿ 5 ನಿಮಿಷದವರೆಗೆ ಬೇಯಿಸಿ ಆನಂತರ ಗ್ಯಾಸ್ ಆಫ್ ಮಾಡಿ. ಪ್ರೌನ್ಸ್ ಬೇಗನೆ ಬೇಯ್ತದೆ, ಹಾಗಾಗಿ ಜಾಸ್ತಿ ಬೇಯಿಸಿಕೊಳ್ಬೇಕಾಗಿಲ್ಲ. ಇನ್ನೊಂದು ಗ್ಯಾಸ್ ಸ್ಟವ್ನಲ್ಲಿ ರೈಸ್ ಮಾಡಲಿಕ್ಕೆ ನೀರು ಬಿಸಿಯಾಗಲಿ ಇಟ್ಟಿದ್ದೇನೆ. ಇದಕ್ಕೆ 2 ಚಿಕ್ಕ ತುಂಡು ದಾಲ್ಚಿನ್ನಿ, 1 ಸ್ಟಾರ್ ಅನೈಸ್, 2 ಏಲಕ್ಕಿ, 5 ಲವಂಗ ಹಾಕ್ತಾ ಇದ್ದೇನೆ. ಹಾಗೆಯೇ ಅರ್ಧ ಲಿಂಬೆ ರಸವನ್ನು ಹಾಕಿ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪನ್ನು ಹಾಕುವಾಗ ಈ ನೀರಿನ ಹದಕ್ಕೆ ಹದವಾಗಿ ಉಪ್ಪನ್ನು ನೋಡಿ ಹಾಕಿಕೊಳ್ಬೇಕು. ಆನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇದನ್ನು ಕುದಿ ಬರಲಿಕ್ಕೆ ಬಿಡಬೇಕು. ಈಗ ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ನೆನೆಸಿಟ್ಟ ಬಾಸ್ಮತಿ ರೈಸನ್ನು ಹಾಕಿಕೊಳ್ಬೇಕು. ರೈಸ್ ಬೇಯುವಾಗ ಒಂದಕ್ಕೊಂದು ಅಂಟುಕೊಳ್ಳದ ಹಾಗೆ 1 ಟೀ ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಬೇಕು. ಕುದಿಯುವ ನೀರಿಗೆ ಬಾಸ್ಮತಿ ರೈಸ್ ಹಾಕಿದ ತಕ್ಷಣ ಒಂದ್ಸಲ ಮಿಕ್ಸ್ ಮಾಡಿಕೊಳ್ಬೇಕು, ಇಲ್ಲದಿದ್ದರೆ ಇದು ತಳೆ ಹಿಡಿತದೆ. ಈಗ ಇದನ್ನು 80%ವರೆಗೆ ಬೇಯಿಸಿಕೊಂಡ್ರೆ ಸಾಕು. ಈಗ ನೋಡಿ, ಇದು ಬೆಂದಿದೆ. 80% ಬೇಯಿಸಿದರೆ ಸಾಕು. ನಂತರ ಗ್ಯಾಸ್ ಆಫ್ ಮಾಡಿ. ಬಿರಿಯಾನಿ ಸೆಟ್ ಮಾಡಲಿಕ್ಕೆ ಪಾತ್ರೆಗೆ ತುಪ್ಪ ಸವರಿ ಇಟ್ಟಿದ್ದೇನೆ. ಈಗ ಅದೇ ಪಾತ್ರೆಗೆ ಈ ರೈಸನ್ನು ಹಾಕಿಕೊಳ್ಬೇಕು. ನಾನು ಮೊದಲಿಗೆ 2 ಸ್ಪೂನ್ನಷ್ಟು ರೈಸ್ ಹಾಕ್ತಾ ಇದ್ದೇನೆ. ರೈಸ್ ಹಾಕಿದ ನಂತರ ಫ್ರೈ ಮಾಡಿಟ್ಟ ಈರುಳ್ಳಿಯನ್ನು ಹಾಕಿ, ಆನಂತರ ಅದಕ್ಕೆ ಸ್ವಲ್ಪ ಪ್ರೌನ್ಸ್ ಗ್ರೀನ್ ಮಸಾಲ ಹಾಕಿ, ಸ್ವಲ್ಪ ಪುದೀನ ಸೊಪ್ಪು ಹಾಗೆಯೇ ಕಟ್ ಮಾಡಿದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪುನಃ ಅದರ ಮೇಲೆ ರೈಸನ್ನು ಹಾಕಿಕೊಳ್ಬೇಕು. ಇದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಹಾಕಿಕೊಂಡು ಹೋಗಬೇಕು.
ಈ ರೀತಿ ಸೆಟ್ ಮಾಡಿದರೆ ಬಿರಿಯಾನಿ ಕೂಡ ತಿನ್ನಲಿಕ್ಕೆ ಕೂಡ ತುಂಬಾ ರುಚಿ. ಮತ್ತು ಇದರಲ್ಲಿ ಗ್ರೇವಿ ಏನಾದರೂ ಜಾಸ್ತಿ ಆದರೆ ತೆಗೆದು ಬಿಡಿ, ಎಲ್ಲ ಗ್ರೇವಿ ಹಾಕಬೇಕಂತೇನಿಲ್ಲ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ಮಾತ್ರ ಗ್ರೇವಿ ಹಾಕಿದರೆ ಸಾಕು. ಜಾಸ್ತಿ ಗ್ರೇವಿ ಆದರೆ ಕೂಡ ಒಳ್ಳೆಯದಾಗೋದಿಲ್ಲ. ನಾನು ಇಲ್ಲಿ ಸೆಟ್ ಮಾಡಿದ ನಂತರ ಸ್ವಲ್ಪ ಗ್ರೇವಿ ಉಳಿದಿತ್ತು, ಅದನ್ನು ನಾನು ತೆಗೆದಿಟ್ಟಿದ್ದೇನೆ. ಈಗ ನೋಡಿ, ಎಲ್ಲವನ್ನು ಹಾಕಿದ ನಂತರ ಪುನಃ ಮೇಲೆ ನಾನು ಸ್ವಲ್ಪ ಗ್ರೀನ್ ಮಸಾಲ ಹಾಕ್ತಾ ಇದ್ದೇನೆ. ಇದಕ್ಕೆ ಗ್ರೇವಿ ಎಷ್ಟು ಬೇಕು ಅಷ್ಟು ಗ್ರೇವಿಯನ್ನು ಹಾಕಿದ ನಂತರ 1/4 ಕಪ್ಪಿನಷ್ಟು ಗ್ರೇವಿ ಉಳಿದಿತ್ತು, ಅದನ್ನು ನಾನು ಬೇರೆ ತೆಗೆದಿಟ್ಟಿದ್ದೇನೆ. ಈಗ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಾಕಿ ಮೇಲಿಂದ ಸ್ವಲ್ಪ ಗ್ರೇವಿ ಎಲ್ಲ ಹಾಕಿ ಸೆಟ್ ಮಾಡಿ ಆನಂತರ ಇದರ ಮೇಲೆ 2 ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿದ ನಂತರ ಇದನ್ನು ಅಲ್ಯೂಮಿನಿಯಂ ಫಾಯಿಲಲ್ಲಿ ದಮ್ ಹೋಗದಾಗಿ ಇದನ್ನು ಸ್ವಲ್ಪ ಕವರ್ ಮಾಡಿಕೊಂಡ್ರೆ ಒಳ್ಳೆಯದು. ಕವರ್ ಮಾಡಿದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಈಗ ಗ್ಯಾಸ್ ಆನ್ ಮಾಡಿ ಹಳತ್ತು ತವ ಬಿಸಿಯಾಗಲಿ ಇಟ್ಟು ಇದರ ಮೇಲೆ ಸೆಟ್ ಮಾಡಿದ ಬಿರಿಯಾನಿ ಪಾತ್ರೆಯನ್ನು ಇಡಬೇಕು. ಹೀಗೆ ಮಾಡಿದರೆ ತಳ ಹಿಡಿಯುವುದಿಲ್ಲ. ಈಗ ಇದನ್ನು 5 ನಿಮಿಷ ಫಾಸ್ಟಲ್ಲಿ ಬೇಯಿಸಿಕೊಳ್ಬೇಕು. ಆನಂತರ ಗ್ಯಾಸ್ ಫುಲ್ಲು ಸ್ಲೋ ಮಾಡಿ 10 ನಿಮಿಷ ಬೇಯಿಸಿದ ನಂತರ ಗ್ಯಾಸ್ ಆಫ್ ಮಾಡಿ, ಆನಂತರ ತಕ್ಷಣ ಓಪನ್ ಮಾಡಲಿಕ್ಕಿಲ್ಲ, 5 ನಿಮಿಷ ಬಿಟ್ಟು ಈ ಬಿರಿಯಾನಿ ಪಾತ್ರೆಯನ್ನು ಮುಚ್ಚಳ ತೆಗಿಬೇಕು. ಗ್ಯಾಸ್ ಆಫ್ ಮಾಡಿದ ನಂತರ 5 ನಿಮಿಷ ಬಿಟ್ಟು ಈಗ ಬಿರಿಯಾನಿ ಪಾತ್ರೆ ಮುಚ್ಚಳ ತೆಗಿತಾ ಇದ್ದೇನೆ. ನೋಡಿ, ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಯಾವುದೇ ಫುಡ್ ಕಲರ್ ಹಾಕಲಿಲ್ಲ, ಆದರೂ ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ. ಈಗ ನೋಡಿ, ಏಟ್ಟಿ ಬಿರಿಯಾನಿ ರೆಡಿಯಾಗಿದೆ. ಒಂದು ಸಲ ಈ ರೀತಿ ಬಿರಿಯಾನಿ ಮಾಡಿ ತಿನ್ನದವರು ಮಾಡಿ ತಿನ್ನಿ, ತುಂಬಾ ರುಚಿಯಾದ ಬಿರಿಯಾನಿ. ಇದೇ ಮೆಥಡಲ್ಲಿ ಪ್ರೌನ್ಸ್ ಬದಲಿಗೆ ಚಿಕನ್ ಬಿರಿಯಾನಿ ಕೂಡ ಮಾಡಿಕೊಳ್ಬೋದು, ತುಂಬಾ ಒಳ್ಳೆಯದಾಗ್ತದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಲಿಕ್ಕೆ ಮಾತ್ರ ಮರೆಯಬೇಡಿ. ಹಾಗೆಯೇ ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.